Everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಈ ವರ್ಕ್ ಮಾಡಿರುವಂಥ ಆರಿ ವರ್ಕ್ ಮಾಡಿರುವಂಥ ಬ್ಲೌಸನ್ನು ಕಟಿಂಗ್ ಮಾಡ್ತಿದ್ದೀನಿ. ಇದನ್ನು ಹೇಗೆ ಕಟಿಂಗ್ ಮಾಡೋದು ಅಂತ ಈಗ ತೋರಿಸ್ಕೊಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಫುಲ್ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದಂತೆ ನೋಡಿ, ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈಗ ಸ್ಲೀವ್ಸ್ ಕಟಿಂಗನ್ನು ಮಾಡೋಣ. 4 ಫೋಲ್ಡಿಂಗ್ ಆಗಿ ಮಾಡ್ಕೊಂಡಿದ್ದೀನಿ. ಇದನ್ನು ಯಾವ ರೀತಿ ಮಾಡ್ಕೋಬೇಕು ಅಂದರೆ ಎರಡು ಸಮವಾಗಿ ಇಟ್ಕೊಂಡು ನೋಡಿ, ಕರೆಕ್ಟಾಗಿ ಬರುವ ಹಾಗೆ ನೀಟಾಗಿ ಇಟ್ಕೋಬೇಕು. ಇಟ್ಕೊಂಡಿದ್ದಾದ ನಂತರ ನೀಟಾಗಿ ಇಲ್ಲಿ ಫೋಲ್ಡಿಂಗ್ ಬಾರ್ಡರ್ ಹತ್ರ ಯಾವ ರೀತಿ ಫೋಲ್ಡಿಂಗ್ ಇದೆ, ನೀಟಾಗಿ ಬಾರ್ಡ್ರ್ ಲೈನು ಕರೆಕ್ಟಾಗಿ ಬರೋ ರೀತಿ ಇಟ್ಕೊಂಡು ನೋಡಿ. 10.5 ಇದೆ ರೆಡಿ ಬಂದು ನಮ್ಗೆ 10 ಇಂಚಾದರೆ ಸಾಕಾಗತ್ತೆ. ನಾನು ಈಗಾಗಲೇ ವರ್ಕ್ ಮಾಡುವಾಗ ಮಾರ್ಕಿಂಗ್ ಮಾಡಿ ನಿಮಗೆ ತೋರಿಸಿದ್ದೆ, ಸೇಮ್ ಅದೇ ರೀತಿಯೇ ಬರುತ್ತೆ. ನಿಮ್ಗೆ ಈಗ ಬರೀ ಎಕ್ಸ್ಪ್ಲೈನ್ ಮಾಡ್ತೀನಿ ಅಷ್ಟೇ ನಾನು. ಈಗಾಗಲೇ ಮಾರ್ಕಿಂಗ್ ಎಲ್ಲ ಆಗೋಗಿದೆ, ಅದು ಅದೇ ರೀತಿ ಕಟ್ ಮಾಡ್ಕೊಳ್ಳೋದು. ಈಗ ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು 9 ಇಂಚು ಒಂದು ಗೆರೆಯನ್ನು ಹಾಕ್ಕೋಬೇಕು. ನೋಡಿ, ಈ ರೀತಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ಹಾಕೊಂಡಿದ್ದಾದ ನಂತರ ನಮಗೆ ಇಲ್ಲಿ 6 ಇಂಚ್ಗೆ ಮಾರ್ಜಿನ್ ಬಿಡಬೇಕು. ನೋಡಿ, ಇಲ್ಲಿಂದ ಕೆಳಗಡೆ ನಮಗೆ ಇದು 10 ಇಂಚಾಗಿರೋದ್ರಿಂದ 3.5 ಇಂಚ್ಗೆ ಒಂದು ಮಾರ್ಕನ್ನು ಇಲ್ಲಿ ಮಾಡ್ಕೋತೀನಿ. ಇಲ್ಲಿ ಮಾಡ್ಕೊಂಡಾದ ನಂತರ ನೋಡಿ, ಇಲ್ಲಿಂದ ಇಲ್ಲಿಗೆ ಸೇರಿಸ್ತೀನಿ. ಯಾಕೆ ಅಂದರೆ ನಮಗೆ ಇಲ್ಲಿ ಇನ್ನೂ ನಮಗೆ 1 ಇಂಚು ಬಟ್ಟೆನೇ ಎಕ್ಸ್ಟ್ರಾ ನಾವು ಬಟ್ಟೆನ ಸೇರಿಸ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಈಗ ಕಟಿಂಗ್ ಮಾಡ್ಕೊಂಬಿಡೋಣ. ಈ ರೀತಿ ಬಂತಲ್ವ, ನೀಟಾಗಿ ಒಂದು ಸತಿ ನೋಡ್ಕೊಳ್ಳಿ. ಯಾಕೆ ಅಂತಂದರೆ ಕೆಳಗಡೆ ಮಾಡಿರುವಂಥ ವರ್ಕ್ ಏನಿದೆಯಲ್ಲ, ವರ್ಕೆಲ್ಲ ನೀಟಾಗಿ ಒಳಗಡೆ ಸೇರ್ಕೋಬೇಕು. ಒಂದು ಕಟಿಂಗ್ ಆದರೂ ಅದು ಹಿಂಸೆ ಆಗತ್ತೆ. ನೋಡಿ, ಸ್ಲೀವ್ಸು ಕಟಿಂಗ್ ಆಯಿತು. ಇದನ್ನು ನಾವು ಪೀಸನ್ನು ಸೇರಿಸ್ಕೋಬೇಕು. ಸ್ಟಿಚಿಂಗ್ ಮಾಡುವಾಗ ನಾನು ತೋರಿಸ್ಕೊಡ್ತೀನಿ ಹೇಗೆ ಮಾಡ್ಕೊಳ್ಳೋದು ಅಂತ. ಈಗ ನೋಡಿ, ಈ ರೀತಿ ಬಂತದಲ್ವ. ಈಗ ಒಂದು ಶೇಪನ್ನು ಇಲ್ಲಿ ತಗೊಳ್ಳೋದು. ಈ ರೀತಿ ಶೇಪ್ ತಗೊಂಡ್ರೆ ಆಯಿತು, ನಮಗೆ ಪರ್ಫೆಕ್ಟ್ ಆಗಿರುವಂಥ ಸ್ಲೀವ್ಸು ರೆಡಿಯಾಗತ್ತೆ. ಈಗ ಇದಾಯಿತು. ಈಗ ನಾವು ಮೈ ಭಾಗನ ಕಟ್ ಮಾಡ್ಕೊಳ್ಳೋಣ. ಈಗ ನೋಡ್ಬೋದು ನೀವು. ಈಗ ನೋಡಿ, ಈಗಾಗಲೇ ನಾನು ಇದು ಮಾರ್ಕೆಲ್ಲ ಆಗೋಗಿದೆ, ಮಾರ್ಕ್ ಆಗಿದೆ ಇದು. ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು.
ಈಗ ಇಲ್ಲಿ ನೀವು ನೋಡ್ಬೋದು, ನಾನು ರೆಡಿ ಎಲ್ಲ ನಾನು 1 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ನಾನು 17 ಇಂಚು ರೆಡಿ ಫುಲ್ ಇಟ್ಕೊಂಡಿದ್ದೀನಿ. ಲೆಂತು ಕರೆಕ್ಟಾಗಿದೆ, ಮಾರ್ಕಿಂಗ್ ಆಗಿದೆ ಅಂತ ಈಗಾಗಲೇ ಹೇಳಿದೆ. ಇಲ್ಲಿ ಬಂದು 2.5 ಇಂಚು ನೋಡಿ, ಇಲ್ಲಿಂದ ಇಲ್ಲಿಗೆ 2.5 ಇಂಚಿದೆ. ಇಲ್ಲಿಂದ 5.5 ಇಂಚ್ಗೆ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಪುನಃ ಇಲ್ಲಿ 5.5 ಇಂಚಿಗೆ ನಾನು ಇಲ್ಲೂ ಹಾರ್ಮೋಲ್ ಹತ್ರನೂ ಮಾರ್ಕನ್ನು ಮಾಡ್ಕೋತೀನಿ. ನೋಡಿ, ಈ ರೀತಿ ನೀಟಾಗಿ ಹಾಕ್ಕೋಬೇಕು. ನೀಟಾಗಿ. ಇನ್ನೊಂದು ಏನು ವಿಷಯ ಅಂದರೆ ನೋಡಿ, ಇಲ್ಲಿ ಏನಿದೆಯಲ್ಲ ಇದು ಒಂದು ಟಿಪ್ಸ್. ಈ ತಪ್ಪನ್ನು ನೀವು ಮಾಡಿಬಿಟ್ರೆ ನಿಮ್ಮ ಬ್ಲೌಸೇ ಹಾಳಾಗ್ಬಿಡತ್ತೆ, ವಿತ್ ವರ್ಕು ಜೊತೆಗೆ ಹಾಳಾಗತ್ತೆ. ಅದಕ್ಕೋಸ್ಕರ ನೋಡಿ, ಈ ಒಂದು ಕೆಲಸ ಮಾಡಿದ್ರೆ ಸಾಕು, ನೀವು ಪರ್ಫೆಕ್ಟಾಗಿ ಆರಿ ವರ್ಕೇ ಆಗ್ಬೋದು, ಮಿಷಿನ್ ವರ್ಕೇ ಆಗ್ಬೋದು, ನೀಟಾಗಿ ಕಟ್ಟಿಂಗನ್ನು ಮಾಡ್ಕೋಬೋದು. ನೋಡಿ ಇಲ್ಲಿ ನೋಡಿ ಕರೆಕ್ಟಾಗಿ ಇವೆರಡು ಒಂದೇ ಜಾಗದಲ್ಲಿ ಬಂದು ಕೂರಬೇಕು. ಆ ರೀತಿ ನೀವು ಹಾಕ್ಕೋಬೇಕು ಫಸ್ಟು ಇದನ್ನು ಕಟಿಂಗ್ ಮಾಡುವಾಗ. ನೋಡಿ, ಈ ರೀತಿ ಹಾಕ್ಕೊಬಿಟ್ಟು ನೀಟಾಗಿ ಹಿಂಗೆ ಈ ರೀತಿ ಮಡಿಕೊಂಡ್ರೆ ನಿಮಗೆ ಕಟಿಂಗ್ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಬರುತ್ತೆ. ಈಗ ನಾನು ಇಲ್ಲಿಂದ 1.5 ಇಂಚಿಗೆ ಮಾರ್ಕನ್ನು ಮಾಡ್ಕೋತೀನಿ. ಈಗ ಕಟಿಂಗ್ ಮಾಡ್ಕೊಳ್ಳೋಣ ಅಲ್ವಾ? ತುಂಬಾ ಈಸಿ ಇದೆ, ಯಾಕೆಂದರೆ ಈಗಾಗಲೇ ಮಾರ್ಕಿಂಗ್ ಆಗೋಗ್ಬಿಟ್ಟಿರುತ್ತೆ. ಅದರಿಂದ ನಾವೇ ವರ್ಕ್ ಮಾಡಿ ನಾವೇ ಕಟಿಂಗ್ ಮಾಡೋದು ಅಂದರೆ ತುಂಬಾ ಈಸಿ ಆಗುತ್ತೆ. ಬೇರೆಯವರು ವರ್ಕ್ ಮಾಡಿ ಕೊಟ್ಟರು ಅಂದರೆ ಸ್ವಲ್ಪ ನೀವು ನೀಟಾಗಿ ಅದನ್ನೆಲ್ಲ ನೋಡ್ಕೋಬೇಕು, ಅಳತೆನ ನೋಡ್ಕೊಂಡು ನೀವು ಮಾಡಬೇಕಾಗತ್ತೆ. ನೋಡಿ, ಇದಿಷ್ಟ ಆಯ್ತಲ್ವ? ಈಗ ನೋಡಿ, ಇದಿಷ್ಟು ಬಂತು. ಈಗ ಇಲ್ಲಿಗೆ ಬಂದು ಇಲ್ಲಿ ನಾವು ಕಟಿಂಗನ್ನು ಈ ರೀತಿಯೇ ತಗೋಬೇಕು ಯಾವಾಗಲೂ. ನೋಡಿ, ಇಲ್ಲಿ ನಾವು ಒಂದು ಹಾಫ್ ಇಂಚ್ಗಿಂತ ಸ್ವಲ್ಪ ಹೆಚ್ಚಾಗಿ ಬಿಟ್ಟು ನಾವು ಕಟಿಂಗನ್ನು ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸ್ಟಿಚಿಂಗಲ್ಲಿ ನಮಗೆ ಸ್ವಲ್ಪ ನೀವು ಒಂಚೂರು ಬಿಟ್ಟು ಕಟ್ ಮಾಡಿಬಿಟ್ರೆ ಸ್ಟಿಚಿಂಗಲ್ಲಿ ತುಂಬಾ ಹಿಂಸೆ ಆಗಿಬಿಡುತ್ತೆ. ಅದು ಬಿಗಿನರ್ಸ್ ಆದ್ರಂತೂ ಸ್ವಲ್ಪ ಹೆಚ್ಚಾಗೆ ಬಿಟ್ಕೋಬೇಕು. ಸ್ಟಿಚಿಂಗ್ ಆದಮೇಲೆ ನೀವು ಕಟ್ ಮಾಡ್ಕೋಬೋದು. ನೋಡಿ, ಇದು ಇಷ್ಟೇ ಎಕ್ಸ್ಟ್ರಾ ಬಿಡ್ತೀವಿ ಅಂದರೆ ಅಷ್ಟು ನಾವು ಸ್ಟಿಚಿಂಗ್ ಮಾಡ್ತೀವಿ ಅಂತಲ್ಲ, ಕರೆಕ್ಟಾಗಿ ಎಡ್ಜ್ಗೆ ಬರಬೇಕು. ಆದರೆ ಬಟ್ಟೆ ಜಾಸ್ತಿ ಇರಬೇಕಾಗತ್ತೆ ಸ್ಟಿಚಿಂಗ್ ಆಗೋವರೆಗೂ. ಆನಂತರ ನಾವು ಅದನ್ನು ಕಟಿಂಗ್ ಮಾಡಿ ತೆಗೆದುಬಿಡೋದು. ನೋಡಿ, ಎಷ್ಟು ಈಸಿ ಅಲ್ವಾ ಇದು, ತುಂಬಾ ಈಸಿ. ನೋಡಿ, ಈ ರೀತಿ ಬರುತ್ತೆ. ಈಗಲೇ ಫಿನಿಶಿಂಗ್ ನಿಮಗೆ ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ನೋಡಿ, ಈ ರೀತಿ ಬಂತು. ಇದನ್ನು ಸೈಡ್ಗೆ ಎತ್ತಿಟ್ಬಿಟ್ಟು ಈಗ ಫ್ರಂಟ್ ಪೀಸ್ ಏನಿದೆಯಲ್ಲ, ಫ್ರಂಟ್ ಪೀಸನ್ನು ಕಟ್ ಮಾಡ್ಕೊಂಡ್ಬಿಡೋಣ. ಇದನ್ನು ಅಷ್ಟೇ ಸೇಮ್ ಮುಂದೆ ಹಿಂದೆ ಪೀಸ್ ಏನಿದೆಯಲ್ಲ ಅದನ್ನು ನೀಟಾಗಿ ಇಟ್ಕೋಬೇಕು.
ನೀಟಾಗಿ ಈ ರೀತಿ ಇಟ್ಕೊಂಡು ಇದನ್ನು ಈಗ ನೋಡಿ, ಇದನ್ನು ಇಲ್ಲಿ ನೋಡಿ, ಇಲ್ಲಿ ವರ್ಕ್ ಮಾಡಿರೋದು ಹಿಂದೆ ಇದೆಯಲ್ಲ ಪೀಸು, ಅದ್ರ ಮೇಲೆ ಇಟ್ಕೊಂಡು ಮಾರ್ಕನ್ನು ಮಾಡ್ಕೊಬಿಡ್ಬೇಕು. ಫಸ್ಟು ಮಾರ್ಕನ್ನು ಮಾಡಿಕೊಂಡು ಈಗ ತೆಗೆದುಬಿಡೋಣ. ಇಲ್ಲಿಂದ ಇಲ್ಲಿಗೆ ಗುರ್ತನ್ನು ಹಾಕ್ಕೊಂಡು ನೋಡಿ, ಗುರ್ತು ಹಾಕೊಂಡು ಇಲ್ಲಿಂದ ಒಂದು ಇಂಚ್ಗೆ 1 ಇಂಚು ಮಾರ್ಕ್ ಮಾಡ್ಕೊಳ್ಳೋದು. ಈಗ ಕಟಿಂಗ್ ಮಾಡ್ಕೊಳ್ಳೋಣ. ಕ್ರಾಸ್ ಬೆಲ್ಟ್ ಮೇಲೆ ತಗೊಂಡ್ರಾಗತ್ತೆ ನೋಡಿ. ಇಲ್ಲಿಂದ ಕ್ರಾಸಾಗಿ ಈ ರೀತಿ ತಗೊಂಡ್ರೆ ಹಾರ್ಮೋಲು. ಈಗ ನೋಡಿ, ಇಲ್ಲಿಂದ ಇದು ಎಕ್ಸ್ಟ್ರಾ ಪೀಸು, ಇದನ್ನು ಕಟ್ ಮಾಡಿಬಿಟ್ಟು ತೆಗೆದು ಬಿಡೋಣ. ತೆಗೆದು ಈಗ ನಾವು ಇಲ್ಲಿ ಈ ಕಡೆ ಎಷ್ಟಿದೆ ಈ ಕಡೆ ಎಷ್ಟಿದೆ ನೋಡಿಕೊಂಡು 3 3 ಇಲ್ಲಿಂದ ಇಲ್ಲಿಂದ ನೀಟಾಗಿ ಈ ರೀತಿ ತಗೊಳ್ಳೋದು. ಅದೇ ರೀತಿ ಬರುತ್ತೆ ನೋಡಿ. ಇದನ್ನು ಇಲ್ಲಿ ಕ್ರಾಸ್ ಬೆಲ್ಟ್ಗೆ ನಾವು 1.5 ಇಂಚ್ ಎಕ್ಸ್ಟ್ರಾ ತಗೊಂಡು ನೀಟಾಗಿ ಅದನ್ನು ಕಟ್ ಮಾಡ್ಕೊಳ್ಳೋದು. ಅದನ್ನು ಕಟಿಂಗ್ ನಾನು ವೀಡಿಯೋದಲ್ಲಿ, ಸ್ಟಿಚಿಂಗ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಹೇಗೆ ಕಟ್ ಮಾಡಿಕೊಂಡೆ ಅಂತ. ಈಗ ನೋಡಿದ್ರಲ್ಲ, ಈ ರೀತಿ ಬರುತ್ತೆ ಇದು. ಈ ರೀತಿ ಕಟಿಂಗನ್ನು ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಅನ್ನೋದು ಬರುತ್ತೆ ನೋಡಿ. ಈ ರೀತಿ ಬಂತು. ಸ್ಲೀವ್ಸ್ ಬಂದು ಈ ರೀತಿ ಇದೆ ನೋಡಿದ್ರಲ್ಲ. ಇದರಲ್ಲಿ ಏನಾರು ಡೌಟ್ಸ್ ಇತ್ತು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಧನ್ಯವಾದಗಳು. Thank you for watching.